ನಮ್ಮ ಚಾಲುಕ್ಯರ ನಾಡು, ನಮ್ಮ ಬದಾಮಿ ತಾಲೂಕಿನ ಹೆಮ್ಮೆಯ ಹಲಕುರ್ಕಿ ಗ್ರಾಮದ ದಿಗಂಬರೇಶ್ವರ ಜಾತ್ರಾ ಮಹೋತ್ಸವದ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ನಮ್ಮ ತಂಡದಿಂದ ಸ್ವಾಗತ ಕೋರ್ತಾ, ಎಲ್ಲರೂ ಆರಾಮದ್ರಿ ಹುಲಿಗಳ?
ನಾಡು, ಹಾ ಹಾ ಹ್ಞೂ ಇವು ಹುಲಿಗುಳ ನೀವು? ಓಯ್,
ಹೇಳೋದು ಬಾಂಕ
ನಾನು ನಮ್ಮ ತಂಗಿ ಕೈಯಾಗ ಯಾರು ಪುರಾಟ ಆಗಲ್ಲ. ಆಹಾ, ಓಯ್ ಓಯ್, ಬಾವಿ ಹಾವಿ. ಹಾ
ಎಲ್ಲ ನಿಮ್ಮ ತಂಗಿದ ನಿಂದ ಎಲ್ಲರ ಹವಾ ಆಗಿರ್ಬೇಕ, ಆದ್ರೆ ಇಲ್ಲಿ ಬದಾಮಿ ತಾಲೂಕಿನಾಗ ಆಗೋದು ಬಹಳ ಕಷ್ಟ ಐತಿ.
ಹಾ ಹಾ, ಯಾರಿಗೂ ಅಂಜವ.
ಪ್ರೀತಿಯಿಂದ ಬಂದ್ರೆ ಬದಾಮಿ ಹಾಲು ಕೊಡ್ತೀವಿ,
ಹಾ, ಪ್ರೀತಿಯಿಂದ ಬಂದ್ರ.
ಪ್ರೀತಿಯಿಂದ ಬಂದ್ರೆ ಬದಾಮಿ ಹಾಲು ಕೊಡ್ತೀವಿ, ಬ್ಯಾರೆ ತರದಿಂದ ಬಂದ್ರೆ
ಹಾ, ದೇಶ. ಹಾ, ಏನಾರ
ಬಹಳ ಖುಷಿ ವಿಚಾರ ಏನ. ಯಾಕಂದ್ರ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡ್ರಿ. ಹಲಕುರ್ಕಿ ಕಾರ್ಯಕ್ರಮ ಅಂದ ತಕ್ಷಣ ಬ್ಯಾರೆ ಕಡೆ ಇದ್ದ ಕಾರ್ಯಕ್ರಮಗಳನ್ನೆಲ್ಲ ಬಿಟ್ಟು ಇಲ್ಲಿಗೆ ಯಾಕೆ ಬಂದೀನಿ ಅನ್ನೋದು ಉದ್ದೇಶ ಅದ ರೀ ಅಣ್ಣ. ಈ ಮೈಲಾರಿ ಜಾನಪದ ಗಾಯಕ ಆಗೋಕಿನ ಪೂರ್ವದೊಳಗೆ ನಮ್ಮ ಹಲಕುರ್ಕಿ ಗ್ರಾಮದೊಳಗ ಹಲವಾರು ಜನರ ಜೋಡಿ ನಮ್ಮ ವಾಲ್ಮೀಕಿ ಹನುಮಂತ ಕಾಕ ಇರ್ಬೋದು, ಇಲ್ಲಿ ಎಲ್ಲರ ನಿಂತಿರ್ಬೋದು, ಅವ್ರ ಜೋಡಿ ಸತತ ಒಂದು 8 ತಿಂಗಳ ಕಾಲ ಈ ಊರವ್ರ ಜೋಡಿ ನಾನು ಕಾಂಕ್ರೀಟ್ ಹಾಕಿದಂತ ನೆನಪು, ಕೆಲಸ ಮಾಡಿದಂತ ನೆನಪು ಐತ್ರಿ ಅಣ್ಣ ಈ ಊರವ್ರ ಜೋಡಿ.
ಅವ ಮಾಡೆ ಮಾಡ್.
ಅದಕ್ಕೆ ಬಹಳ ಖುಷಿ, ಬಹಳ ಪ್ರೀತಿಯನ್ನ ಹಲಕುರ್ಕಿ ಗ್ರಾಮದವರು, ಬದಾಮಿ ತಾಲೂಕಿನವ್ರು ಅಂದ್ರೆ. ಯಾಕಂದ್ರೆ ನಾನು ಕಲ್ತಿದ್ದು PUC Badami taluka. ಹಾಡೋಣ್ರಿ ಏನಾಗಾರ
ಅದು ಸೌಂಡ್ ಬಿಟ್ಟು ನಿಲ್ಲ ಅನ್ನು
ಮೊದಲಿರುತ್ತದ.
ಯಾರಿಗೆ ಕೇಳಲ್ಲ ಹೇಳು ಪ್ಲೀಸ್. ದಯವಿಟ್ಟು ಸೌಂಡ್ ಬಿಟ್ಟು ಸರೀರಿ, ಅಲ್ಲಿ ಮುಂದೆ ಯಾರಿಗೇನು ಕೇಳಲ್ಲ. ದಯವಿಟ್ಟು ಸ್ವಲ್ಪ ಸೌಂಡ್ ಬಿಟ್ಟು ಸರೀರಿ ಪ್ಲೀಸ್, ದಯವಿಟ್ಟು. ಅಲ್ಲಿ ಹಿಂದೆ ಯಾರಿಗೇನು ಕೇಳಲ್ಲ, ದಯವಿಟ್ಟು. Okay, thank you. ಇದು ನಮ್ಮ ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನ ಭಜನಾ ಆರ್ಕೆಸ್ಟ್ರಾ ತಂಡ ಗಜೇಂದ್ರಗಡ. ನಮ್ಮ ತಂಡದ ಗಾಯಕರು ಮೈಲಾರಿ ಅವರ ಕಂಠಸಿರಿ ಕೇಳ್ಕೊಂಬಿಡೋಣ ಮತ್ತು ಜಾನಪದ ಗೀತೆ. ಪ್ಲೀಸ್ ನೀವು ದಯವಿಟ್ಟು ಗಲಾಟೆ ಮಾಡಬಾರ್ದು, ಏನೂ ಕೇಳಿಸಲ್ಲ ಇಲ್ಲಿ. ನೋಡಲ್ಲಿ ಹಿರಿಯರು ಹೆಂಗ್ ಕುಂತಾರ, ಒಂದರ ಮಾತು ಎಲ್ಲ ಲೇ ನಿಮ್ಮ.
ಮೊದ್ಲ ಹುಡುಗರು ರೊಚ್ಚಿಗೆದ್ದಾರ, ಸಮಾಧಾನ ಇರ್ಲಿ.
ಹಾ, ನಾವು ತಂಡ್ಯಾಗ ನಾನು ನಮ್ಮ ತಂಗಿ ತಿಂಡಿ ಬಿಡಿಸೇ ಹೋಗ್ತೀವಿ,
ಇಟ್ಟೊತ್ತನ ಏನ್ ಮಾಡ್ಯಾರ ಬಿಟ್ರ ಗೊತ್ತಿಲ್ಲ. ಈಗ ನಮ್ಮ ಅಣ್ಣ ಬಂದಾನ, ಏನ್ ಕಿಸಿತ್ರಿ ಕಿಸಿರಿ ನೋಡೋಣ.
ಮಾಡ್ತೀವಿ.
ಅಪ್ಪಿ ತಪ್ಪಿ ಅಕ್ಕ ತಂಗಿ ತಂಟಕ್ ಬರಕ್ ಹೋಗ್ಬೇಡ, ಮತ್ತ ರೊಚ್ಚಿಗೆ ಅಂದ್ರೆ ಆಮೇಲೆ ಸುಮ್ಮ ಸುಮ್ಮಿರಂಗಿಲ್ಲ.
ನಿನಗೂ ಕೇಳೋಲ್ಲ, ನಿಮ್ಮ ಅಣ್ಣಗೂ ಕೇಳೋಲ್ಲ.
ನಿಮ್ದೇನಿದ್ರ ಆಧಾರ್ ಕಾರ್ಡ್ ಅಟ್ಟ.
ಈಗ ಮಾತಾಡ್ಬೇಡ, ಆಮೇಲೆ ಮಾತಾಡ್ತಾನೆ, ಟಚ್ ಕೊಡ್ತಾನೆ. Okay, thank you. Touch ಕೊಡ್ತಾನ ನೋಡಲ್ಲಿ ಯೂಟ್ಯೂಬ್.
ಸಮಾಜ ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ದ. Thank you.